ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ವೈಟ್ ಬಣ್ಣದ್ದು white board Maruti Suzuki Alto LXI car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿರುವಂಥದ್ದು.
ಹೌದು.
ಏನೈತ್ರಿ ಸರ್ ಮಾಡಲ್ಲು?
11.
2011 ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದೆ ಗಾಡಿಗೆ?
ಗಾಡಿಗೊಂದು.
ಸಿಂಗಲ್ ಓನರ್ ಐತ್ರಿ?
ಹೌದು.
ಓಕೆ, ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಗಾಡಿ ಕಿಲೋಮೀಟ್ರ್ ಓಡಿರೋದು?
50,000.
50,000 ಅಷ್ಟೇ ಓಡೈತ್ರಿ?
ಹೌದು.
ಓಕೆ, ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಇದು?
ಹಾಂ, genuine running.
Okay, tyre condition ಅಂತಲ್ಲ ಯಾವ ಥರ ಇಟ್ಕೊಂಡಿರಾ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಏನು ಐದು ಟೈರ್ ಐತಲ್ಲ ರೀ, ಎಷ್ಟು ಐತ್ರಿ ಪರ್ಸೆಂಟೇಜ್ ತಮ್ಮ ಕೈಯಾಗ?
70%.
ಓಕೆ, ಸ್ಟೆಪ್ನಿ ಐತಲ್ಲ ರೀ ಅದ್ರ ಜೊತೆಗೆ?
ಹೌದು.
ಸರ್, ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಏನಪ್ಪಿಲ್ಲ ಅದು ಕೂಡ ಯಾವ ಥರ ಇಟ್ಕೊಂಡಿರಿ?
ಎಲ್ಲ ಚೆನ್ನಾಗಿದೆ.
ಸರ್, ಇಂಜನ್ ಬಂದ್ಬಿಟ್ಟು ಶೋಲ್ಡ್ ಇಂಜನ್ ಐತ್ರಿ ಏನು ಮೆಕ್ಯಾನಿಕಲ್ ಕೆಲಸ ಆಗೈತೆ ರೀ?
Sealed ಇಂಜಿನ್.
Okay, ಏನು ಕೊಡ್ತೈತ್ರಿ ತಮ್ಮ ಕೈಯಾಗ ಮೈಲೇಜು?
20.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್, ಓವರ್ ಸಿಗ್ನಲ್ ಜಂಪ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ಅಲ್ಲ ಸರ್?
ಯಾವುದಿಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ ವೆಹಿಕಲ್ ಮಾತ್ರ?
ಹೌದು.
ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ features?
Power steering, AC, music system.
ಹಾಂ. Power steering, AC, music system ಇದು ಎಲ್ಲ ವರ್ಕದಾಗೆ ಐತ್ರಿ?
ಹೌದು.
ಅದು ಬಿಟ್ಟರೆ ಮಿಕ್ಕಿದ್ದು ಶೀಟ್ ಕುಷನ್ ಆಗಿರ್ಬೋದು, ಕೆಳಗಡೆ ಮ್ಯಾಟಿಂಗ್ ಆಗಿರ್ಬೋದು, ಎಲ್ಲ ನೀಟ್ನೆಸ್ ಐತಲ್ಲ ರೀ?
ಹೌದು, ಸೀಟ್ ಹೊಸ್ತು, ಲೆದರ್.
ಓಕೆ, ಲೆದರ್ ಶೀಟ್ ಹಾಕ್ಸಿದ್ರಾ?
ಹೌದು.
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿರ್ತಾವೆ?
FC 26 August.
August ತನಕ, 26 ತನಕ ಐತ್ರಿ, ಆಗಸ್ಟ್ ತಿಂಗಳ ತನಕ.
ಹೌದು ಹೌದು.
ಇನ್ಸೂರೆನ್ಸು?
Insurance lapse.
ಅದೇನು ತಾವು ಕಟ್ಕೊಡ್ತೀರಾ, ಗಾಡಿ ತೊಗೊಂಡ್ರೆ ಕಟ್ಕೋಬೇಕು ರೀ?
ಅದು ನೋಡುವ ಸರ್, ರೇಟ್ ಹೇಗೆ ಆಗ್ತದೆ ಅಂತ.
ಓಕೆ ಸರ್, ಅದೇನು ಡೈರೆಕ್ಟ್ ರೇಟದ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ವೆಹಿಕಲ್ಗೆ ಪ್ರೈಜು?
ಹ್ಞೂ. ಪ್ರೈಸು ಒಂದು 2 ಲಕ್ಷ ಹೇಳೋದು, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡುವ.
ಎಷ್ಟು ಹೇಳ್ತಿದ್ರಿ?
2 ಲಕ್ಷ.
ಓಕೆ, ಮಾಡಲ್ಲು 2011 ಮಾಡಲ್ ಐತ್ರಿ, Maruti Suzuki Alto LXI variant ಇದು.
ಹ್ಞೂ.
ತಾವು ಓನರ್ ಕೂಡ ಒಂದೇ ಓನರು, ಗಾಡಿ ಯಾರು ತೊಗೊಂತಾರೆ ಅವರು ಸೆಕೆಂಡ್ ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು 2 ಲಕ್ಷ, ಇದ್ರಾಗ ನಮ್ಮ ಕಡೆಯಿಂದ ಬಂದವರಿಗೆ ನೆಗೋಶಿಯೇಬಲ್ ಏನು ಮಾಡ್ತೀರಾ ಮತ್ತು ಇನ್ಕ್ಲೂಡಿಂಗ್ ಇನ್ಸೂರೆನ್ಸ್ ಕೂಡ ತಾವೇ ಕಟ್ಕೊಡೋದು ಹೇಳಿ.
ಹ್ಞೂ.
ಒಂದು ತೊಂಬತ್ತಕ್ಕೆ ಕೊಡುವ.
1,90,000 ಗಾಡಿ ಕೊಡ್ತೀರಾ ಮತ್ತು ಇನ್ಶೂರೆನ್ಸ್ ಕೂಡ ತಾವೇ ಕಟ್ಟಿ ಕೊಡ್ತೀರಾ?
ಕೊಡುವ ಆ ರೇಟಿಗೆ.
ಓಕೆ, ಗಾಡಿ ಇರುವಂಥ ಲೊಕೇಶನ್ ಸರ್?
ಇದು ಉಪ್ಪಿನಂಗಡಿಯಿಂದ ಒಂದು 10 ಕಿಲೋಮೀಟ್ರ್ ದೂರ.
ಓಕೆ, ಮಂಗಳೂರು ಸೈಡ್ ಇದು?
ಹೌದು ಹೌದು.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು.
ಓಕೆ ರೀ ಸರ್, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ.
ಆಗ್ಬೋದು ಆಗ್ಬೋದು.
Thank you sir.
ಹಾಂ.